ವಾಜ್ ಐತಿ ಬಸ್ ಫ್ರೀ ಆಗಿಂದ ಏನ್ ನಮಗೇನ್ ಟೆನ್ಷನ್ ಇಲ್ಲಪ್ಪ.
ಯಾಕೆ? ಯಾಕಪ್ಪ?
ಇವತ್ತ ಆಧಾರ್ ಕಾರ್ಡ್ ಒಂದ್ ಇವತ್ತ ಹೋಲಿ ಅವ್ರು.
ಹಾ,
ನಮ್ಮ ಮಾಜಿ ಲವರ್ಗೆ ಆಧಾರ್ ಕಾರ್ಡ್ ಫ್ರೀ ಅನ್ನೋದು ನೆನಪಿಟ್ಕೊಂಡು ಹೋಲಿ ಅವ್ರು, ಬ್ಯಾಡ ಅನ್ನೋಲ್ಲ ನಾವು. ಯಾಕೆ ಅವರು ಬರಾಕ್ ರೆಡಿನ ಅದಾರ ಈಗ.
ಅಲ್ಲ, ಬಸ್ಸಿಗೆ ಹೊಂಟಾರಲ್ಲ, ಅದು ಇಲ್ಲ ಫ್ರೀ ಬಸ್.
ಎನ್ನ ಮೊನ್ನೆ ನಮ್ಮ ಕೊಪ್ಪಳದಾಗ ಒಂದು ಮುದುಕಿ ಬಸ್ ಹತ್ತಿ ಕಿಟಕಿಯಾಗ ಒಂದು ಕಾಲು ಒಳಗೈತಿ, ಒಂದು ಕಾಲು ಹೊರಗೈತಿ.
ಹಾ
ಮುದುಕಿ ನಡುವೆ ಸಿಕ್ಕೊಂಡ್ಬಿಟ್ಟೈತಿ.
ಹಾ,
ಏನ್ ಜಿಟ್ಟಿ ಕಾಲು ಕೂಡ ಜಗ್ತಾರ ಜಗ್ತಾರ ಮುದುಕಿ ಹಣ್ಣಗಾಯ ನೀರ್ಗಾಯ ಆಗೋದು. ಅದಕ್ಕೆ ತಾಯಂದ್ರಿ ಯಾವ ದಯವಿಟ್ಟು ಕಿಟಕಿಯಾಗ ಹತ್ತು ಪ್ರಯತ್ನ ಮಾಡಬೇಡ್ರಿ. ಒಂದ್ ವೇಳೆ ಹತ್ತಿದ್ರು ಜಡಿ ಹಿಡಿದು ಜಗಳ ಮಾಡಬೇಡ್ರಿ. ನಂದು ಪರ್ಸನಲ್ ರಿಕ್ವೆಸ್ಟ್ ನಿಮ್ಮ ಹತ್ರ ಇದೆ
ಓಕೆ, ಇರ್ಲಿ. ಫ್ರೀ ಆಗಿ ಕೊಟ್ಟ ಸರ್ಕಾರ, ಅಡ್ಡಾಡ್ರಿವ, ಒಳ್ಳೆ ಒಳ್ಳೆ ಕ್ಷೇತ್ರಗಳನ್ನ ನೋಡ್ರಿ, ಆದ್ರ ಬಸ್ನಾಗ ಜಗಳ ಮಾಡಕ್ ಹೋಗ್ಬೇಡ್ರಿ.
ಸರ. ನಿಮಗೆ ಇನ್ನೊಂದು ಸತ್ಯ ಹೇಳ್ಬೇಕನ, ಇನ್ನೊಂದು ಸತ್ಯ ಹೇಳ್ಬೇಕನ.
ಹಾ
ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಈ ಭೂಮಿ ಮ್ಯಾಗ ಸೂರ್ಯಚಂದ್ರರ ಬೆಳಕು ಕೊಡೋದು ಎಷ್ಟು ಸತ್ಯ ಐತಿ, ಹಂಗ ನಮ್ಮ ಹುಡುಗರ ಜೀವನದಾಗ ಹುಡುಗಿಯರು ಮೋಸ ಮಾಡ್ತಾರ ಅನ್ನೋದು ಅಷ್ಟ ಸತ್ಯ ಐತಿ.
ಹಾ ಹಾ, ಬಟ್ ನೀವು ಮೋಸ ಮಾಡಿಲ್ಲ ಹುಡುಗರು.
ನಾವು ಮೋಸ ಮಾಡಿದ್ರೆ ಉತ್ತರ ಕರ್ನಾಟಕದ ಇಷ್ಟು ಜಾನಪದ ಎದಕ್ಕೆ ಬರ್ತಿದ್ವು? ಯಾರು ಇರ್ತಿರ್ಲಿಲ್ಲ. ಇಲ್ಲ, ಮೋಸ ಮಾಡಿದ್ರೆ ಜೀವನದ ನಮ್ಮ ಜಾನಪದ ಗಾಯಕರು ಇರ್ತಿರ್ಲಿಲ್ಲ, ಜಾನಪದ ಸಾಹಿತ್ಯನೂ ಇರ್ತಿರ್ಲಿಲ್ಲ. ಯಾರು ನೀವು ಅಲ್ಲೇ ನಾ ಹೇಳತ್ತಿದ್ದೆ, ನನ್ನ ಜೀವನದಾಗ ಆದ ಘಟನೆ ನಾ ಹೇಳ್ಕೊಳತ್ತೀನಿ. ಒಂದ್ ಮಾತು ಹೇಳ್ತೀನಣ್ಣ, ಬಿಟ್ಟು ಹೋದಾಕಿ 10 ವರ್ಷ ಬಿಟ್ಟು ಬಂದ ಮರಗ್ಬೇಕ, ಹೆಂಗ ಬೆಳಿಬೇಕ? ಆಕೆ ಮಾಡ್ಕೊಂಡ ಗಂಡನ ನಮ್ಮ ಮನ್ಯಾಗ ಕೆಲಸ ಇಟ್ಕೋಬೇಕ, ಆ ನಮ್ಮನೆ ಬೆಳೆದ ನಿಂತ ನಾವು ತೋರಿಸ್ಬೇಕು. ಅದ ನಿಜವಾಗಿ ಗಂಡ ಮಕ್ಕಳ ತಾಕತ್ತಂದ್ರ. ಅದನ್ ಬಿಟ್ಟು ಆಕಿ ಚಿಂತ್ಯಾಗ ಡ್ರಿಂಕ್ಸ್ ಮಾಡಿದೆ, ಸ್ಮೋಕ್ ಮಾಡಿದೆ, ಜೀವನ ಹಾಳು ಮಾಡ್ಕೋಬೇಡ್ರಿ ಅಂತಂದ್ರ ಬೆಳೆದ ನಿಂತು ತೋರಿಸ್ಬೇಕು. ಬೆಳೆದ ನಿಂತು ತೋರ್ಸಾಕಿ 10 ವರ್ಷ ಬಿಟ್ಟು ಬಂದು ಮರಗ್ಬೇಕು ಅವನವನು ಮುಂದೆ ನಿಂತ. ಹಾಗೆ ಬೆಳೆದ ನಿಂತು ತೋರಿಸ್ರಿ ನಮ್ಮ ಹುಡುಗರು ನೀವು. Thank you.
ಹೆಂಗೆ ಸಾಧಿಸ್ಬೇಕು ದೋಸ್ತ?
ಸಾಧನೆ ಅನ್ನೋದು ಹೆಂಗಿರ್ಬೇಕು ಗೊತ್ತಣ್ಣ?
ಹಾ,
ಒಂದು, ನಾವು ಸತ್ತಾಗ ತಂದೆ ತಾಯಿ ಕಣ್ಣಾಗ ನೀರು ಬರ್ಬೇಕಂತ, ಇಲ್ಲ ನಮ್ಮ ಸಾವು ನೋಡಿ ತಂದೆ ತಾಯಿ ಕಣ್ಣಾಗ ನೀರು ಬರ್ಬೇಕ.
ಎಸ್.
ಅಂತ ಮಕ್ಕಳಾಗಿ ಬದುಕು ನಾವು. 3 ದಿನದ ಪ್ರೀತಿಗೋಸ್ಕರ ನಮ್ಮ ಜೀವ ತ್ಯಾಗ ಮಾಡೋದು ಬೇಡ್ರಿ. ಯಾಕಂದ್ರೆ 9 ತಿಂಗಳ ಹೆತ್ತು ಹೊತ್ತು ಸಾಕಿದ ತಂದೆ ತಾಯಿಗಿಂತ ಯಾರು ದೊಡ್ಡರಿಲ್ಲ ಭೂಮಿ ಮ್ಯಾಗ. ಅವರಿಗೋಸ್ಕರ ಬದುಕೋಣ. ಬಿಟ್ಟು ಹೋದಕ್ಕೆ ಹೋಗ್ಲಿಕ್ಕೆ ಚಂದ ಇರ್ಲಿ, ಎಲ್ಲಿದ್ರು ಚಂದ ಇರ್ಲಿ ಅಂತ ಬಯಸೋರು ನಮ್ಮಂತ ಹುಡುಗರು ಬಿಟ್ರೆ ಯಾರು ಬಯಸಂಗಿಲ್ರಿ. ಮತ್ತೆ ನನಗಾದ ಘಟನೆ ಹೇಳ್ತೀನಣ್ಣ. ನಾಳೆ ಹಂಗಲ್ಲ ಲಗ್ನ ಐತಿ, ಬಂದ್ಲು ನಿನ್ನ ಮಗಳಂತ ಅನ್ಕೋ,
ಹಾ ಹಾ,
ತಪ್ಪೇನೈತ್ರಿ ಅನ್ಕೋ ಅಂದಿನ.
ಆಯ್ತು ಹೇಳಿ, ಹೇಳಪ್ಪ.
ನಿನ್ನ ಹಳೆ ಅಣೋಳಪ್ಪ ಯಪ್ಪ, ಹಳೆಯ ಅಂದಂದ ನಿಮ್ಮ 3 ಮನಿ ತೊಳ್ಯಾಕ ಹಚ್ಚಿರಿ ನನ್ನ. ಹೇಳ್ತೀನ್ರಿ, ನಾಳೆ ಹಂಗ ಲಗ್ನ ಇತ್ತು, ಬಂದ್ಲ ನಮ್ಮ ಹುಡುಗಿ.
ಹಾ, ಎಲ್ಲಿ ಮಂಡ್ಯಾಕ ಬಂದ್ಲೆ?
ಎಷ್ಟು ಚಂದ ಹೇಳಿಲ್ಲ ಅಣ್ಣ. ಮಂಡ್ಯದ ಅಲ್ಲಿದು ಮಾಜಿ ಇದು.
ಲಗ್ನ ರೇಸ್ ಆಗಿತ್ತಮ್ಮ ನೀ, ಲಗ್ನ ರೇಸ್ ಆಗಿನಿ.
ಆ ಲಗ್ನ ಒಂದಾಗಿನ್ನ ಸರ.
ಹಾ
ಹೈಸ್ಕೂಲಾಗ ನಂದೊಂದು ಟ್ರಾಜೆಡಿ ಇತ್ತು ಜೀವನದಾಗ.
ಹಾ,
ನೋಡ್ರಿ, ಈ ಜೀವನ ಅನ್ನೋ ಪುಸ್ತಕದಾಗ ಲವ್ ಅಂತ ಬಂದ್ರೆ ಈ ಜೀವನಕ್ಕೊಂದು ಅರ್ಥ ಸಿಗುತ್ತಾ, ಇಲ್ಲ ಅಂದ್ರೆ ಸಿಗುವಕ್ ಸಾಧ್ಯನೇ ಇಲ್ಲ.
ಬಾ. ನೀ ಬಾಳ ಎದಿ ಬಡ್ಕೋಬೇಡ, ಅವ್ರು ಬಡ್ಕೋತಾರ ಮತ್ತ ಅಲ್ಲಿ.
ಎಲ್ಲರ ನನ್ನ ನೋವು ಅವ್ರ ನೋವು ಎರಡು ಒಂದ. ನಾವ್ ಹೆಂಗ ಗೊತ್ತ ಅಣ್ಣ, ಒಂದ ನಾಣ್ಯದ ಎರಡು ಮುಖಗಳಿದ್ದಂಗ ನಾವು.
ಒಟ್ಟು ಇವತ್ತು ನೋವು ತೋಡ್ಕೊಳಕ ಬಂದಿರಿ.
ಒಟ್ರು ಅವ್ರ ಅದಾರ್ರಿ ಇವತ್ತ. ಬಾರ್ನಾಗ ಯಾರು ಕೊಡ್ತಾರೆ ಇವತ್ತು ಒಟ್ರು ಅವ್ರ ಕುಡಿ ನಾವಿಲ್ಲ.
ಹೊಸ ಹುಲಿಗಳಾಗೆ ಬಂದವ ಹೊರಗೆ.
ತೊಡಬೇಡ, ಮೊದಲ HMT ಅದೀನಿ. HMT ಅಂದ್ರೆ ಅರ್ಥ ಗೊತ್ತನ? ಹೆಣ್ಣು ಮಕ್ಕಳ ತಂದಿದ್ದೀನಿ. ಒಟ್ಟ ನಮ್ಮ ಓಡಾಳ್ ಹುಡ್ರ ಸವಾಸಕ್ಕೆ ಬರಬೇಡಪ್ಪ. ನೋಡಾಕ ಮಾತ್ರ ಬೂದಿ ಮುಚ್ಚಿದ ಕೆಂಡ, ಆಕಳ ಮಾರಿ ಕತ್ತೆ ಒತ್ತ. ಒಟ್ಟು ದೂರಿ ಮೇಗಿರ ನಿನ್ನ ಮಗಳು ಬಂದ್ಲು, ನಾಳೆ ಲಗ್ನ ಐತಿ ಇವತ್ತರಪ್ಪ, ಎಷ್ಟು ಚಂದ ಸೋಗ ಮಾಡಿಲ್ಲ ಅಂದೆ ಮಾವ.
ಬರ್ತಾನಂತ ಮಾಡಿದ್ನ್ಯಾ?
ನಾ ಮರಿ ಮಗನ ಅಲ್ಲ ಯಾವ್ದು. ಎಷ್ಟು ಚಂದ ಹೇಳಿಲ್ಲ ಮೈಲಾರಿ. ನಮ್ಮ ಅಪ್ಪ ಉಪ್ಪ ಹತ್ತಿಲ್ಲ ನನಕಿನ ನಿನ್ನ ಚಲೋ ಚಲೋ ಹುಡುಗ ಸಿಗುವಂಗಿದ್ರೆ ನಿನ್ನಿಂದ ಯಾಕೆ ಬರ್ತಿದ್ನಿ ಕಿಸ್ಬಾಯಿನ? ನೀನ ಚಿನ್ನ, ನೀನ ರನ್ನ, ನೀನ ಎಲ್ಲ ಅಂತ ನಿನ್ನ ಹಿಂದೆ ಬೆನ್ನ ಹತ್ತಿ ನನ್ನ ಹಾಳಾದ ಎಜುಕೇಶನ್ ಜೀವನ ಹಾಳು ಮಾಡ್ಕೊಂಡು ನಿನ್ನ ಸಂಬಂಧ SLC fail ಆಗಿ ಇವತ್ತು ದನ ಕಾಯಿ ಲೆಕ್ಕಕ್ಕೆ ಬಂದು ನಿಂತಿನ. ಆದ್ರೆ ನಾ ಬಿಟ್ಟು ಹೋದಾಕಿ ನಾ ಮರ್ತಿಲ್ಲ. ಬಟ್ ನಾ ಒಂದು ಖುಷಿಯಿಂದ ಹೇಳ್ಕೊತೀನಿ ರೀ, ಆಕಿ ಚಂದದಾಳ ಈಗ. ಆಕಿಗೂ ಎರಡು ಮಕ್ಕಳಾಗ್ಯಾರ, ನನಗೂ ಒಬ್ಬ ಮಗ ಆಗ್ಯಾನ, ಹುಲಿ ಅಂತ ಮಗ ಹುಟ್ಟ್ಯಾನ ಜೂನಿಯರ್. ಹೆಮ್ಮೆಯಿಂದ ಹೇಳ್ಕೊತೀನಿ, ಆಕೆ ಮೋಸ ಮಾಡಿದ್ದು ಇವತ್ತು ನಾನು ಈ ಮಟ್ಟಕ್ಕೆ ತಂದು ನಿಂದ್ರಿಸೈತ್ರಿ. ಯಾಕಂದ್ರೆ ನನ್ನ ಜೀವನದಾಗ ಫಸ್ಟ್ ಸಾಂಗ್ ಹಾಡಿದ್ದ ನಾನು ನಮ್ಮ ಮಾವರೂರಾಗ ಲವ್ ಆಗಿತ್ತ. ಫಸ್ಟ್ ಸಾಂಗ್ ಅಣ್ಣ, ಎರಡು ಲೈನ್ ಹೇಳ್ಬಿಡ್ತೀನಿ, ಪೂರ್ತಿ ಹೇಳಂಗಿಲ್ಲ. ನಮ್ಮ ಮಾವನ ಊರಾಗ ಕೂಡಿದ ಪ್ರೀತಿ, ನಾ ಪ್ರೀತಿ ಮಾಡು ಮೊದಲ ಹೈಸ್ಕೂಲ ಹೋಗಾಕಿ, ನಾ ಹಿಂದಿಂದ ಬಂದರ ಮನಿಯಾಗ ಹೇಳತಿ ನನ್ನಾಕಿ, ಅವರಪ್ಪನ ಅಂಜಿಕೆ ತೋರ್ಸಾಕಿ. ನನ್ನ ಜೀವನದ ಫಸ್ಟ್ ಹಾಡನ ಅಲ್ಲಿಂದ ಸ್ಟಾರ್ಟ್ ಆದ ಜರ್ನಿ ಇವತ್ತು ನಿಮ್ಮ ಮುಂದೆ ಟ್ರೆಂಡಿಂಗ್ ಸ್ಟಾರ್ ಆಗಿ ನಿಂತೀನಿ. ಇದು ಗಣಮಕ್ಕಳ ಬೆಳವಣಿಗೆ ಅಂದ್ರೆ ಹಿಂಗ ಬೆಳೆ ತೋರಿಸ್ರಣ್ಣ ನೀವು. ಇವತ್ತಂತಳ ಮೊನ್ನೆ ಜಾತ್ರೆಗೆ ಬಂದಾಗ ಎಟ್ಟು ಬೆಳೆದಿವಿ ಮೈಲಾರಿನಿ ಅಂತ ಎಲ್ಲ ನಿನ್ನ ಆಶೀರ್ವಾದ ಅಂದಿನ. ಹೆಚ್ಚಿನ ಏನೈತ್ರಿ ನಮ್ಮ ಗಂಡಸರ ಜೀವನದಾಗ ಬೆಳೆದೆ ಅಯ್ಯಣ್ಣ.
ಹಿಂಗ್ ಬೆಳೆದಿದ್ದ.
ನಮ್ಮ ಕಮಿಟಿಯಾರು ಇವತ್ತ ಜಗಳ ಮಾಡಿ ಹಿರಿಯರ ತಲಿ ತಿಂದ ಬಾಲಕ್ ಕೈ ಹಾಕಿ ನನ್ನ ಕರೆಸ್ಕೊಂಡಾರ ಅಂದ್ರೆ ತಿಳ್ಕೊ, ಎಟ್ಟು ಪ್ರೀತಿ ಇಟ್ಕೊಂಡಾರ ನನ್ನ ಮ್ಯಾಗ ನಮ್ಮ ಹುಡುಗರು ಅಂತ. ಅದಕ್ರೇನ ಕಾಡಲ್ಲಿರೋ ಹುಲಿ ಬೇಕಾದ್ರೆ ನಂಬಿ ಜೀವನ ಮಾಡ್ರಿ, ಕಾಡಲ್ಲಿರೋ ಹುಲಿ ನಂಬಿ ಬೇಕಾದ್ರೆ ಜೀವನ ಮಾಡ್ರಿ, ನಾಡ್ನ್ಯಾಗ ಲಿಪ್ಟಿಕ್ ಹಚ್ಚು ಹುಡುಗಿಯರ್ ನಂಬಿ ಯಾವತ್ತೂ ಜೀವನ ಮಾಡಕ್ ಹೋಗ್ಬಾರ್ದು. Thank you.